ನಿಮ್ಮದು ಮೊಬೈಲ್ ಕಳ್ಳತನ ಆಗಿದೆ ಅಥವಾ ಬಸ್ನಲ್ಲಿ ಟ್ರೈನ್ನಲ್ಲಿ ಹೋಗುವಾಗ ಬಿದ್ದಿದೆ, ಸೊ ಜನರು ಪೊಲೀಸ್ ಸ್ಟೇಷನ್ನಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಬೋದು ಕಿ ನಂದು ಮೊಬೈಲ್ ಮಿಸ್ ಆಗಿದೆ. ಅಥವಾ ನಮ್ಮದು ಕರ್ನಾಟಕ ಸ್ಟೇಟ್ ಪೊಲೀಸ್ದು ಒಂದು ಮೊಬೈಲ್ ಆ್ಯಪ್ ಇದೆ, ಅದರಲ್ಲಿ ಇ ಲಾಸ್ಟ್ನಲ್ಲಿ ಅವರು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. ಅಥವಾ ಇನ್ನೊಂದು ಗೌರ್ಮೆಂಟ್ದು ಒಂದು ಪೋರ್ಟಲ್ ಇದೆ, C E I R, central equipment identity register. ಇದರಲ್ಲಿ ಆ ಮೊಬೈಲ್ ಓನರ್ ಮೊಬೈಲ್ದು ಡೀಟೇಲ್ ಹಾಕಿದರೆ ಅದು ಒಂದು ಡಿಜಿಟಲ್ ಎಂಟ್ರಿ ಅದರದ್ದು ಆಗ ಆಗೋಗುತ್ತೆ. ಮತ್ತು ಈ ಮೊಬೈಲ್ ಇವರು ಲೋಕಲ್ ಮಾರ್ಕೆಟ್ನಲ್ಲಿ ಚೀಪ್ ರೇಟ್ನಲ್ಲಿ ಮಾರಾಟ ಮಾಡಿಬಿಡ್ತಾರೆ. ಅದು ಯಾವಾಗ ಬೇರೆಯವರು ಪರ್ಚೇಸ್ ಮಾಡ್ತಾರೆ, ನಮ್ಮ ಸೆನ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಈ ಡೈಲಿ ಬೇಸಿಸ್ ಅಥವಾ ವೀಕ್ಲಿ ಬೇಸಿಸ್ನಲ್ಲಿ ಇದನ್ನು ಮಾನಿಟರ್ ಮಾಡ್ತಾ ಇರ್ತಾರೆ. ಆ ಮೊಬೈಲ್ನಲ್ಲಿ ಬೇರೆಯವರು ಸಿಮ್ ಹಾಕಿದ ತಕ್ಷಣ ನಮ್ಮ ಗಮನಕ್ಕೆ ಅದು ಬರುತ್ತೆ. ಆವಾಗ ನಾವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. Sixty six B information technology act ಪ್ರಕಾರ receiving stolen property is a offence. ಆ ಮಾಹಿತಿ ನಾವು ಅವರಿಗೆ ನೀಡ್ತೀವಿ, ಇದು ಸ್ಟೋಲನ್ ಪ್ರಾಪರ್ಟಿ ಇದೆ ಅಂತ. ಆವಾಗ ಅವರು ಈ ಮೊಬೈಲನ್ನು ಸ್ಟೇಷನ್ಗೆ ಕಳಿಸ್ಕೊಡ್ತಾ ಇದ್ದಾರೆ. ನಮ್ಮ ಆ, ಸೆನ್ A C P Shri Raghu ಮತ್ತು ಅವರ ತಂಡ ಈ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಈ ಇತ್ತೀ ಇನ್ನೂವರೆಗೆ ನಾವು ನೂರ ಹದಿನಾಲ್ಕು ಮೊಬೈಲ್ಗಳನ್ನು ನಮಗೆ ವಾಪಸ್ ಬಂದಿದೆ. ಬರುವ ದಿನಗಳಲ್ಲಿ ಕೂಡ ನಾವು ಈ ಕಂಟಿನ್ಯೂ ಮಾಡ್ತೀವಿ ಮತ್ತು ಆ ಆ ಓನರ್ಸ್ಗೆ ನಾವು ಈ ಮೊಬೈಲ್ಗಳನ್ನು ವಾಪಸ್ ಕೊಡ್ತೀವಿ. ನಮ್ಮದು ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ, ನಿಮ್ಮದು ಮೊಬೈಲ್ ಕಳ್ಳತನ ಆಗಿದೆ ಅಥವಾ ನಿಮ್ಮದು ಮೊಬೈಲ್ ಲಾಸ್ಟ್ ಆಗಿದೆ ಅಂದರೆ ನೀವು ನಮ್ಮ ಸ್ಟೇಷನಲ್ಲಿ ದೂರು ಕೊಡಿ ಅಥವಾ ಕರ್ನಾಟಕ ಸ್ಟೇಟ್ ಪೊಲೀಸ್ದು ಏನು ಮೊಬೈಲ್ ಆ್ಯಪ್ ಇದೆ, ಅದರಲ್ಲಿ ಇ ಲಾಸ್ಟ್ ಮುಖಾಂತರ ನೀವು ನಿಮ್ಮ ದೂರು ಅರ್ಜ ರಿಜಿಸ್ಟರ್ ಮಾಡ್ಬೋದು. ಅಥವಾ C E I R portal, central equipment identity register ಪೋರ್ಟಲ್ನಲ್ಲಿ ಕೂಡ ನೀವು ಇದು ಮಾಹಿತಿ ಹಾಕಿದರೆ ನಮಗೆ ಆ ನಿಮ್ಮ ಮೊಬೈಲ್ ಟ್ರೇಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಖಂಡಿತವಾಗಿ ನಾವು ನಿಮ್ಮ ಮೊಬೈಲ್ ಪತ್ತೆ ಮಾಡಿಕೊಂಡು ನಿಮಗೆ ವಾಪಸ್ ಕೊಡ್ತೀವಿ. ನಾವು ನಾನು ಇದು ನಮ್ಮ A C P CEN Shri Raghu ಮತ್ತು ಅವರ ತಂಡಕ್ಕೆ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ.
ಸರ್, ಈಗ ಈ ಮೊಬೈಲನ್ನು ಅಂಗಡಿಯವರಿಗೆ ಕೊಟ್ಟಿರ್ತಾರೆ ಸರ್.
ಹಾಂ.
ಅವ್ರ ಹತ್ರ ದುಡ್ಡು ತೊಗೊಂಡಿರ್ತಾರೆ ಸರ್. ಅವರು ಯಾರು ಕೊಟ್ಟಿರ್ತಾರೆ ಅವರು ದುಡ್ಡು ಹೋಗುತ್ತೆ ಈ.
ನಾರ್ಮಲ್ ಸಿಟಿಸನ್ ದಯವಿಟ್ಟು ಪರ್ಚೇಸ್ ಮಾಡುವಾಗ ಬಿಲ್ ಜೊತೆಗೇ ನೀವು ಮೊಬೈಲ್ ಪರ್ಚೇಸ್ ಮಾಡಿ. ಕಳ್ಳತನದ್ದು ಮೊಬೈಲ್ ನೀವು ಪರ್ಚೇಸ್ ಮಾಡಬಾರ್ದು ಮಾಡಬಾರ್ದು.
ಸರ್ ಯಾವ ಪೀರಿಯಡ್ನಲ್ಲಿ ಇವು ಸಿಕ್ಕಿರೋದು ಸರ್ ಅಂದರೆ ಯಾವಾಗ ಕಳವಾಗಿದೆ ಆ ಥರ?
ರಘು ಇಷ್ಟು
ಸರ್ ಒಂದು ಒಂದು ಇಪ್ಪತ್ತೈದು ಜನವರಿ ಒಂದರಿಂದ ಸರ್.
ಹಾಂ, last six months they were tracking it. ಬರೋ ದಿನಗಳಲ್ಲಿ ಈಗ they are also very motivated Ki sir ನೂರಕ್ಕಿಂತ ಜಾಸ್ತಿ ಆಗಿದೆ, ಬರೋ ದಿನಗಳಲ್ಲಿ will trace even more, right? Thank you very much for coming. Thank you.